ಏ, ನೀನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಯಾ?
ಹ್ಞೂ, ನೋಡ್ದ.
ಆ ಲಿಂಕ್ ಕಳಿಸಿದೆಲ್ಲ ನೋಡಿದೆ. ಅಲ್ಲ, ಪರವಾಗಿಲ್ವಲ್ಲ, ಆಲೇ ಸುಮಾರು ಸಬ್ಸ್ಕ್ರೈಬ್ ಆಗವ್ರೆ.
ಹ್ಞೂ, ಒಂದು ವಿಡಿಯೋಗೆ ಆಗೈತೆ. ಗ್ರೂಪ್ಸ್ ಇತ್ತಲ್ಲ, ನನ್ನ ಫ್ರೆಂಡ್ ಗ್ರೂಪ್ ಎಲ್ಲವ, ಅದಕ್ಕೆಲ್ಲ ಅಪ್ಲೋಡ್ ಮಾಡಿದೆ, ಎಲ್ಲ ಸಬ್ಸ್ಕ್ರೈಬ್ ಆಗವ್ರೆ.
ಹೌದಾ? ಹಾಂ, ಸರಿ ಸರಿ.
ರಾಹುಲ್, ಒಂದು ಕಂಟೆಂಟ್ ಮಾಡಬೇಕಲ್ಲ.
ಹಾಂ, ಏನು?
ಆ ನೋಡು, ಆ, ನಾನು ಪ್ರೆಗ್ನೆನ್ಸಿ ಅಂದ್ಬಿಟ್ಟು ನಿನಗೆ ಸರ್ಪ್ರೈಸ್ ಕೊಡ್ತೀನಿ.
ಹಾಂ, ಸರ್ಪ್ರೈಸ್ ಕೊಟ್ಟಿಯಾ? ನನಗೆ ಗೊತ್ತಲ್ಲ ಅದು. ಆಲೇ ಮೂರು ತಿಂಗಳಾಗೈತೆ.
ಅಯ್ಯೋ ದಡ್ಡ ನೀನು, ವಿಡಿಯೋ ನೋಡೋರ್ಗೇನು ಗೊತ್ತಿರ್ತದೆ ಮೂರು ತಿಂಗಳು ಅಂದ್ಬಿಟ್ಟು? ಸುಮ್ಮನೆ ನನ್ನ ಮಾತು ಕೇಳು ನೀನು. ನಿನಗೆ ಗೊತ್ತಿರೋಕ್ಕಿಲ್ಲ, ನೀನು ಇವಾಗ ತಾನೇ ಬೆಂಗಳೂರಿಂದ ಬರ್ತೀಯ ಅಂತ ಹೇಳ್ತೀನಿ, ಸರಿಯಾ? ಆಗ ಅದನ್ನು ತೋರಿಸ್ತೀನಿ, ನೀನು ಸರ್ಪ್ರೈಸ್ ಆಗಬೇಕು.
ಹಾಂ, ಸರಿ ಸರಿ, ಆಯಿತು. ಸರಿ, ಆಯಿತು, ಓಕೆ.
ಈಗ ಹೋಗು ಆಚೆಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಏನು ಗೊತ್ತಾ ಫ್ರೆಂಡ್ಸ್, ರಾಹುಲ್ ಇವತ್ತು ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾನೆ. ಆನ್ the way ಇದ್ದೀನಿ, ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಬರ್ತಾ ಇದ್ದೀನಿ, ಇನ್ನೇನು ಟೆನ್ ಮಿನಿಟಲ್ಲೆಲ್ಲ ಮನೆಗೆ ಬರ್ತೀವಿ ಅಂತ ಹೇಳಿದ್ದಾನೆ. ಆ, ಅದು ನಿಮಗೆ ಒಂದು ವಿಷಯ ಹೇಳಬೇಕು. ಏನಪ್ಪ ಅಂದರೆ, ನಾನು ನೆನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಅದನ್ನು ನಾನು ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆದರೆ ನಿಮಗೆ ಆ ವಿಷಯ ಹೇಳಬೇಕು ಅಂತಲೇ ನನಗೆ ಖುಷಿ. ಹಾಸ್ಪಿಟ್ಲಿಗೆ ಹೋಗಿದ್ನ ನಾನು. ಆವಾಗ ನಾನು ಒಂದು ಟೆಸ್ಟ್, ಮಾಮೂಲಿ ಆ, ಹೊಟ್ಟೆ ನೋವು, ವಾಂತಿ ಅಂತ ಎಲ್ಲ ಹೇಳಿದ್ಕೆ ಅವರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರು. ಟೆಸ್ಟ್ ಮಾಡಿದಾಗ ಅಲ್ಲಿ ಗೊತ್ತಾಗಿದ್ದು ಹ್ಮ್, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ. ತುಂಬ ಖುಷಿ ಆಯಿತು ನನಗಂತೂ. ಮಕ್ಕಳು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ಇಷ್ಟು ಬೇಗ ನಾವು ಮದುವೆಯಾಗಿ ಇಷ್ಟು ದಿನದಲ್ಲೇ ಇಷ್ಟು ಬೇಗ ಈ ಥರ ಆಗುತ್ತೆ, ಆ, ನಿಜವಾಗ್ಲೂ ನನಗೆ ಇಷ್ಟು ಒಂದು ಒಳ್ಳೆ ಸರ್ಪ್ರೈಸ್ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಮಾಮೂಲಿ ಚೆಕಪ್ ಮಾಡಿಸ್ಕೊಬರೋಣ ಅನ್ಕೊ ಹೋದೆ. ಅಲ್ಲಿ ಹೋಗ್ಬೇಕಾದ್ರೆ ನೋಡ್ತೀನಿ, ಆ, ಈ ಥರ ನನಗೆ ಸರ್ಪ್ರೈಸ್ ಸಿಕ್ತು. ಅದಕ್ಕೇ ರಾಹುಲ್ ನಾನು ವಿಷಯನೇ ಹೇಳಿಲ್ಲ. ಆ, ಇವಾಗ ಅವನು ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾನೆ. ಆ, ಅದು ಕೆಲವರು ಕಮೆಂಟ್ ಮಾಡಿದ್ರಿ ಅಲ್ವಾ, ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ ಏನು ಅಂತ. ಆ, ಅದ್ರ ಬಗ್ಗೆನೂ ಹೇಳ್ತೀನಿ ನಿಮಗೆ. ಏನಪ್ಪ ಅಂದರೆ, ಅವರು I T ಕಂಪ್ನೀಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು. ಅವ್ರಿಗೆ ಎಂಬತ್ತು ಸಾವಿರ ಸಂಬಳ. ಇವಾಗ ಸ್ಟಾರ್ಟಿಂಗ್ ಕೆಲ್ಸಕ್ಕೆ ಸೇರ್ಕೊಂಡಿರೋದು ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಎಂಬತ್ತು ಸಾವಿರ ಸಂಬಳ ಕೊಡ್ತಾ ಇದ್ದಾರೆ. I T company ಅವ್ರದ್ದು. ತುಂಬ ಮನೆ ಏನು ಆ, ಈ ಥರ ಇದೆ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ಇದು ನಮ್ಮದು ಮಾಮೂಲಿ ಹೌಸು, ಪಕ್ಕದಲ್ಲಿ ನಾವು ಮನೆ ಕಟ್ತಾ ಇದ್ದೀವಿ. ಅದೆಲ್ಲ ಕಟ್ಟಾದ್ಮೇಲೆ ನಾನು ನಿಮಗೆ ಆ ಮನೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಹಳೆ ಮನೇಲಿರೋದು. ನಮಗೆ ಅಂದರೆ ಹಳೆ ಮನೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಇಲ್ಲಿರೋದು. ಆ, ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಎಲ್ಲರೂ ಕೂಡ ತುಂಬ ಶ್ರೀಮಂತರೇನೆ. ತುಂಬ ಜಮೀನಿದೆ ನಮಗೆ, ಹತ್ತು ಎಕರೆ ಜಮೀನಿದೆ. ಹಾಗೆಯೇ ಏನೇನೋ ತುಂಬ ಇದೆ. ಆ, ಆದರೂ ನಾವು ಹಳೆ ಮನೆ ಅಂದರೆ ನಮ್ಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಹಳೆ ಮನೇಲಿ ಇರೋದು ನಾವು. ನಮಗಂತೂ ಈ ಹಳ್ಳಿ ವಾತಾವರಣ, ಹಳ್ಳಿ ಮನೆ ಅಂದರೆ ತುಂಬ ಇಷ್ಟಪಡ್ತೀವಿ ನಮ್ಮ ಫ್ಯಾಮಿಲಿನೇ. ಅಷ್ಟು ಇಷ್ಟ ನಮಗೆ. ಮಗ, ಹೋಗಿ ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ ಮಗ. ಮತ್ತೆ ಅವ್ನು ಬಂದವನಲ್ಲ ರಾಹುಲು. ಹಾಂ, ಬಂದ್ರ ಅತ್ತೆ? ಬಂದ್ರಾ? ವಾತಲ್ಲೇ ಬಂದಲ್ವ ನೀನು ನೋಡಿವ ಅತ್ತೆ? ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ. ನಾನು ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ ಮತ್ತೆ, ಅವನೆಲ್ಲ ಇರು. ಹಾಂ, ಮತ್ತೆ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾರೆ. ಮತ್ತೆ ಶುರು ಮಾಡೋಣ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾಹುಲ್ ಫೋನ್ ಮಾಡಿದರು, ಇಲ್ಲೇ ನಿಯರ್ ಆಗಿದ್ದಾರಂತೆ ಮನೆ ಹತ್ರನೇ. ಅವರಂತೂ ಬರಬೇಕು ಅಂದಾಗ ಮಂತಲ್ಲಿ ಒನ್ ಡೇ ಮತ್ತು ಟೂ ಡೇ ಅಷ್ಟೇ ಬರೋದವರು, ಜಾಸ್ತಿ ಬರಲ್ಲ ಅವರು. ಇವ್ರದ್ದೇ ಮೇನ್ ಇರೋದು ಅಲ್ಲಿ, ಅದಕ್ಕೋಸ್ಕರನೇ ಅವ್ರು ಬರೋಲ್ಲ. ಇವ್ರ ಕೈಲೇ ಇವ್ರ ಬಾಸ್ ಥರ ಇರೋದವರು, ಅದಕ್ಕೇ ಎಲ್ಲ ವರ್ಕ್ ಜಾಸ್ತಿ ಇರುತ್ತೆ ಅವ್ರಿಗೆ. ಇವಾಗ ಆಂದವೇ ಇದ್ದೀನಿ, ಮನೆ ಹತ್ರನೇ ಇದ್ದೀನಿ, ಏನಾದರೂ ಬೇಕಾ ನಿನಗೆ ಅಂತ ಎಲ್ಲ ತುಂಬ ಫೋನ್ ಮಾಡಿ ಕೇಳ್ತಾಯಿದ್ರು. ಫ್ರೂಟ್ಸು ಮತ್ತು ಏನಾದರೂ ಬೇಕಾ ಅಂತ. ಪ್ರೆಗ್ನೆಂಟ್ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ. ಆದ್ರೂ ಬಾಕಿ ಟೈಮೆಲ್ಲ ತುಂಬ ಕೇರ್ ಮಾಡ್ತಾರೆ, ನನ್ನಂದ್ರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಅತ್ತೆನೂ ಅಷ್ಟೇ ತುಂಬ ಇಷ್ಟಪಡ್ತಾರೆ. ನಮ್ಮ ಮಾವ ಇವಾಗ ಸದ್ಯದಲ್ಲಿ ಸ್ವಲ್ಪ ದಿನದಲ್ಲಿ ತೀರೋದ್ರು. ನಾನು ವೀಡಿಯೋ ಮಾಡಿ ಇಟ್ಕೋಬೇಕಾಗಿತ್ತು, ಅದನ್ನ ಇಟ್ಕೊಳಕ್ಕಾಗಲಿಲ್ಲ. ಹಾಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮ್ಮ ಮದುವೆ ಎಲ್ಲ ಆಗಿದ್ದು ಏನು ಅಂತ. ನನ್ನ ಮದುವೆ ಆಗಿದ್ದು ಮೈಸೂರು ಒಂದು ದೊಡ್ಡ ಚೌಟ್ರಿಯಲ್ಲೇ. ಆದರೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಛತ್ರದಲ್ಲಿ ಮದುವೆ ಆಗಿದ್ದು ನಾನು, ದೊಡ್ಡ ಛತ್ರನೇ. ಎಷ್ಟು ದೊಡ್ಡ ಚೌಟ್ರಿ ಅಂದರೆ ನಿಜವಾಗ್ಲೂ ನಾನು ಸರ್ಪ್ರೈಸ್ ಆಗಿಬಿಟ್ಟೆ. ನಮ್ಮ ಡ್ಯಾಡಿ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನನಗೆ. ಅಷ್ಟು ದೊಡ್ಡ ಚೌಟ್ರಿಲೇ ನಾನು ಮದುವೆ ಆಗಿದ್ದು. ಏನು ಮಾಡ್ತೀರಾ, ಲಕ್ ಚೆನ್ನಾಗಿರಬೇಕು ಅಲ್ವಾ? ಏನೋ ಗೊತ್ತಿಲ್ಲ, ವೀಡಿಯೋ ಮತ್ತು ಫೋಟೋಸ್ ತೆಗ್ದಿದ್ರಲ್ಲ, ಅದು ಏನಾಯಿತು ಅಂತ ಗೊತ್ತಿಲ್ಲ, ಪ್ರಾಬ್ಲಮ್ ಆಗಿ ಅದು ಸಿಡ್ದು ಬಿಟ್ಟಿದೆಯಂತೆ. ಏನು ಕ್ಯಾಮ್ರಾನೇ ಸಿಡ್ದೋಗಿದೆ. ಅದರಿಂದ ನನ್ನ ಮದುವೆ ಮೆಮೊರೇಬಲ್ ಒಂದೂ ಇಲ್ಲ. ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಹಂಚ್ಕೋಬೇಕು ಅಂತೆಲ್ಲ ತುಂಬ ಇಷ್ಟ. ಆದರೆ ಏನು ಮಾಡ್ತೀರಾ, ನನಗೆ ಯಾವ ಥರ ಹೇಳ್ಬೇಕು ಅಂತಲೇ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೂ ಬೇಜಾರು. ಏಕೆಂದರೆ ಕ್ಯಾಮ್ರಾನೇ ಸುಟ್ಟೋಗ್ಬಿಡ್ತು, ನಮ್ಮ ಮದುವೆದು ಒಂದು ಪ್ರೂಫ್ ಕೂಡ ಇಲ್ಲ. ಆ ಥರ ಬೇಜಾರಾಗೋಗಿದೆ ನನಗೆ. ಸರಿ friends, Hi hi ಮಾಡು ರಾಹುಲ್, ಹಾಯ್ ಮಾಡು.
Hi sweetheart. Hi hi.
Rahul, ನಿನ್ಗೊಂದು ಸರ್ಪ್ರೈಸ್ ಕೊಡಬೇಕು ನಾನು.
ಏನು ಸರ್ಪ್ರೈಸ್?
ಹಾಂ, ಏನೋ ಒಂದು ಕೊಡಬೇಕು.
ಹಾಂ, ಏನು ಹೇಳು?
ಕಣ್ ಕ್ಲೋಸ್ ಮಾಡು. Open your eyes.
Wow,
Baby, don't cry baby, don't cry baby, please.
ನಾನು ನಿಜವಾಗ್ಲೂ ಇಷ್ಟು ಬೇಗ ಇಷ್ಟು ಬೇಗ ಈ ಥರ ಸರ್ಪ್ರೈಸ್ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ.
Come on baby, please. ನೋಡು, ನೀನು ಹತ್ರ ನನಗೂ ಅಳು ಬರುತ್ತೆ ಕಣೋ ಚಿನ್ನ. Please don't cry, please baby, please don't cry.
ಅಯ್ಯೋ ನೋಡಿ, ನಿಜವಾಗ್ಲೂ ನನಗೆ ಇಷ್ಟೊಂದು ಸರ್ಪ್ರೈಸ್ ಆಗ್ತಾರೆ, ಅವ್ರು ಸಂತೋಷದಿಂದ ಇಷ್ಟು ಅಳ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ತುಂಬ ಖುಷಿ ಆಗ್ತಾಯಿದೆ ನನಗೆ. ರಾಹುಲ್, ರಾಹುಲ್.
ಓಕೆ, ನೀನು ಫೋನ್ ಮಾಡಿದಾಗ ಹೇಳ್ಬೇಕು ಅಲ್ವಾ ನನಗೆ?
ಓಕೆ ಬೇಬಿ, ನೋಡು ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಲಿಲ್ಲ ಅಷ್ಟೇ ನಾನು.
ಹೋಗು, ನಾನು ಹೇಳಿದ್ರೆ ನಾನು ಅಲ್ಲಿಂದ ಏನಾದರೂ ಗಿಫ್ಟ್ ತರ್ತಿದ್ದೆ ಅಲ್ವ ಪಾಪುಗೆ.
ಅಯ್ಯೋ, ಇವಾಗಲಿಂದ ನೀ ಗಿಫ್ಟ್ ಕೊಡ್ತೀಯಾ ಬೇಬಿ ನೀನು? ಬೇಡ, ಇವಾಗಲೇ ಇವಾಗಲೇ ಕೊಡ್ತಾರಾ? ಪಾಪ ಹುಟ್ಟಿದ ಮೇಲೆ ಏನಾದರೂ ಕೊಡಿಸುವೆ ಬಿಡು. ಅಯ್ಯೋ, ಯಾಕೆ ಈ ಥರ ಅಳ್ತಾ ಇದೀಯ ನೀನು? Don't cry baby.
Okay okay, ನಾನು ಮಾತಾಡ್ಸ್ಬೇಡ ನೀನು, ಬಿಡು, ಕಟ್ ಮಾಡು ನೀನು ಇವಾಗ, ಮುಗಿಸು ವಿಡಿಯೋನ.
ಓಕೆ ಬೇಬಿ. ನೋಡಿ, ರಾಹುಲ್ ಈಗನೇ ತುಂಬ ಎಮೋಷನಲು. ನಾನು ಕಂಡ್ರಂತೂ ತುಂಬ ಇಷ್ಟಪಡ್ತಾನೆ. ಎಷ್ಟು ಇಷ್ಟಪಡ್ತಾನೆ ಅಂದರೆ ನಿಜವಾಗ್ಲೂ ಅವನಿಗೆ ಈ ಥರ ಎಲ್ಲ ಸರ್ಪ್ರೈಸ್ ಎಲ್ಲ ತುಂಬ ಇಷ್ಟ ಅವನಿಗೆ. ನನಗಂತೂ ಭಾಳ ಖುಷಿ ಆಯಿತು. ಈ ಥರ ರಿಯಾಕ್ಟ್ ಆಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಅದೊಂದು ಭಾವನೆ ಎಷ್ಟು ಚಂದ ಅಲ್ವಾ, ಮಗು ತಾಯಿ ಆಗ್ತಾ ಇದ್ದೀನಿ ಅಂತ ಅದೊಂದು ವಿಷಯ ಕೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.
ಮುಗೀತಾ?
ಹಾಂ, ಮುಗೀತು. ಏನು ಒಂದು ರೂಪಾಯಿನ ಆ್ಯಕ್ಟಿಂಗ್ ಮಾಡೋ ಅಂದರೆ ನೂರು ರೂಪಾಯಿನ ಆ್ಯಕ್ಟಿಂಗ್ ಮಾಡ್ತೀಯ?
ಹಾಂ, ಓ ಅದು ನ್ಯಾಚುರಲ್ ಆಗಿ ಬರಬೇಕು ಅಂದ್ಬಿಟ್ಟು ಆ ಥರ ಇದು ಮಾಡಿದೆ. ಹೆಂಗೆ ಬತ್ತು?
ಸೂಪರಾಗಿ ಬಂತು. ಸರಿ, ಕಣ್ಣೀರು ಹೆಂಗೆ ಬಂದ ನಿನಗೆ?
ಹಾಂ, ಕಣ್ಣೀರ ಈರುಳ್ಳಿ ಕುದುಟ್ ಬಂದೆ.
ವಾವ್, ಸೂಪರ್ ನೀನು ಬಿಡು. ನಿಜವಾಗ್ಲೂ ಈ ವ್ಯೂಸ್ ಅಂತೂ ಸಖತ್ತಾಗಿ ಓಡ್ತದೆ.
ಸರಿ ಸರಿ ಆಯಿತು. ಹೆಂಗೋ ಒಂದು ಸ್ವಲ್ಪ ಅರ್ನಿಂಗ್ಸ್ ಆಗಿದ್ರೆ ಬೆಂಗಳೂರಿಗೆ ಹೋಗಂಗಿತ್ತಿಲ್ಲ, ಆರಾಮಾಗಿ ಬ್ಲಾಗ್ಸ್ ಮಾಡ್ಕೊಂಡು ಇರ್ಬೋದಾಗಿತ್ತು.
ಹ್ಞೂ, ಇದರಲ್ಲೇ ಕ್ಲಿಕ್ ಆದರೆ ಹೆಂಗೋ ಇದರಲ್ಲೇ ಅರ್ನಿಂಗ್ಸ್ ಮಾಡ್ಕೊಂಡು ಹೋಗೋಣ ಬಿಡು, ತಲೆಗೆಡ್ಸ್ಕೊಬೇಡ. ನೀನು ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಸುತ್ತಾಡ್ಕೊಂಡು ಇತ್ಕೊಂಡು ಹೋಗೋಣ.
ಹ್ಞೂ ಸರಿ, ನಿಜವಾಗ್ಲೂ ನೀನು ನನ್ನ ಈ ಮತ್ತೆ ನೀನು ಇಷ್ಟಪಟ್ಕೊಂಡು ಚೆನ್ನಾಗಿರ್ತೀರ ಅನ್ಕುಟ್ಟೆ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ.
ನಾನು ಯಾವುದು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಬಿಡು, ಏನೋ ಕೋಪಕ್ಕಂಗೆ ಮಾತಾಡಿದೆ ಅಷ್ಟೇ.
ಸರಿ ಸರಿ, ಅತ್ತೆ ಬಂದಿತ್ತಂತೆ?
ಹ್ಞೂ, ಬಂದಿತ್ತು.
ಹ್ಞೂ ಸರಿ ಸರಿ, ಇರ್ಸ್ಕೋಬೇಕಾಗಿತ್ತು, ಏನಾದ್ರು ಮಾಡಿ ಕಳಿಸ್ಬೋದಾಗಿತ್ತಲ್ಲ.
ಅಪ್ಪನ ಕಂಡಂಗೆ ಬಂದಿದ್ದಲ್ವಾ, ಅದಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದರು.
ಸರಿ ಸರಿ ಆಯಿತು, ಎಲ್ಲ ಸರಿ ಆಯ್ತು, ಸುಮ್ಮನಿರು.
ಸರಿ ರೀ, ಆಯಿತು.
ಎಲ್ಲರೂ ಹೊರಗಡೆ ಓಟ್ ಬರೋದ.
ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.